Hello hello good morning everybody. ಈಗ ನಾನು numbers E N K level one numbers theme ಅದರ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ, ಯಾವ್ಯಾವ್ದು ಹೇಗೆ ಏನು ಮಾಡಬೇಕು ಅಂತ. ಸೊ ನಾನು ಇದರಲ್ಲಿ ಆರು ಕಮ್ಯಾಂಡ್ಸ್ ಇದೆ, ಅದನ್ನು ನಾನು ಕನ್ನಡದಲ್ಲಿ ಅರ್ಥ ಹೇಳ್ತೀನಿ, ಬಟ್ ನೀವು ಮಕ್ಕಳಿಗೆ ಕನ್ನಡದಲ್ಲಿ ಅರ್ಥ ಹೇಳಬಾರ್ದು, ಆ್ಯಕ್ಷನ್ ಮಾಡಿ ತೋರಿಸ್ಬೇಕು. ಅದೇ ಸ್ಟೆಪ್ಸ್ ಹೇಳ್ತೀನಿ. ಒಂದನೇದು ಜಂಪ್ ಒನ್ ಒನ್ಸ್ ಅಂದರೆ ಒಂದು ಸರಿ ಜಂಪ್ ಮಾಡೋದು. ಹಾಪ್ ಎರಡನೇದು ಹಾಪ್ ಟ್ವೈಸ್ ಅಂದರೆ ಕುಂಟೋದು, ಎರಡು ಸರಿ ಕುಂಟಬೇಕು. ಸ್ಟ್ಯಾಂಪ್ ಥ್ರೈಸ್, ಸ್ಟ್ಯಾಂಪ್ ಅಂದರೆ ಕಾಲಲ್ಲಿ ತಟ್ಟೋದು ಮೂರು ಸಲ. ಕ್ಲ್ಯಾಪ್ ಫೋರ್ ಟೈಮ್ಸ್, ಕೈ ಚಪ್ಪಾಳೆ ನಾಲ್ಕು ಸರಿ. ವೇವ್ ಫೈವ್ ಟೈಮ್ಸ್, ವೇವ್ ಬಾಯಿ ಥರ ಹಿಂಗೆ ವೇವ್ ಮಾಡೋದು, ಬಾಯಿ ಥರ ವೇವ್ ಮಾಡ್ತಾರೆ, ಅದು ಐದು ಸರಿ. ಇಲ್ಲ ಹಿಂಗೆ ಕೈನ ಹಿಂಗೆ ಬೀಸ್ಕೊಂಡು ಎರಡು ಸರಿ ಬೀಸು, ಸರಿ ಐದು ಸರಿ ಬೀಸೋದು. ನಾಕ್ ಸಿಕ್ಸ್ ಟೈಮ್ ತಟ್ಟೋದು, ಡೋರ್ನ ಬಾಗಿಲು ತಟ್ತೀವಲ್ಲ ಆ ಥರ ತಟ್ಟೋ ಇದು ಆ್ಯಕ್ಷನ್ ಮಾಡಬೇಕು ಈ ಥರ, ಅದು ಸಿಕ್ಸ್ ಟೈಮ್ಸ್. ಇದು ಆರು ಮೆಸೇಜಸ್, ಇದು ಕಮ್ಯಾಂಡ್ಸು. ಸೊ ಇದನ್ನು ಫಸ್ಟು ಏನು ಮಾಡಬೇಕು ಈಗ ನೋಡಿ, ನೆಕ್ಸ್ಟ್ ಇಲ್ಲಿಗೆ ಹೋಗೋಣ. ಸ್ಟೂಡೆಂಟ್ಸ್ ಫಸ್ಟ್ ನಿಮ್ಮ ಎದುರಿಗೆ ನಿಂತ್ಕೋತಾರೆ. ಫಸ್ಟ್ ತ್ರೀ ಕಮ್ಯಾಂಡ್ಸ್ನ ಇಲ್ಲೇ ಇದೆ, ಇದು ತಗೊಳ್ಳಿ. ಸೊ ಫಸ್ಟ್ ವೀಕ್ ಏನು ಮಾಡಬೇಕು, ಹದಿನೈದು ಫಸ್ಟ್ ವೀಕು ಈ ಮೂರು commands jump once, hop twice, stamp thrice, ಈ ಮೂರು ಕಮ್ಯಾಂಡನ್ನು ಮೊದಲು ಮಾಡೆಲ್ ಜೆಸ್ಚರ್ ಸ್ಪೀಕಲ್ಲಿ ಮಾಡಬೇಕು. ಆಮೇಲೆ ಸೆಕೆಂಡು ಜೆಸ್ಚರು ಸ್ಪೀಕು ಮಾಡಿ ಮಾಡಬೇಕು ಎರಡು. ಆಮೇಲೆ ಬರೀ ಸ್ಪೀಕು ಅಂದರೆ ಮೊದಲು ಮಾಡೆಲ್ ಮಾಡಬೇಕು, ಮಾಡೆಲು ಜೆಸ್ಚರ್ ಸ್ಪೀಕ್ ಮೂರು ಮಾಡ್ತಾ ಮಾಡ್ತಾ ಹೇಳ್ಕೊಡ್ಬೇಕು. ಆಮೇಲೆ ಬರೀ ಮಾಡೆಲ್ ಬಿಟ್ಬಿಟ್ಟು ಜೆಸ್ಚರು ಸ್ಪೀಕ್ ಮಾಡಿ ಹೇಳ್ಕೊಂಡು ಜೆಸ್ಚರ್ ಮಾಡಿ ತೋರಿಸ್ಬೇಕು, ಮಾಡಿಸ್ಬೇಕು ಮಕ್ಕಳಿಗೆ. ಮ ಆಮೇಲೆ ಬಾಯಲ್ಲಿ ಹೇಳ್ಕೊಂಡು ಮಾಡಿಸ್ಬೇಕು ಅಷ್ಟೆ. ನೆಕ್ಸ್ಟು ಎರಡನೇ ವಾರದಲ್ಲಿ ಹದಿನೈದು ನಿಮಿಷ ಇನ್ನು ಈ ಈ ನಾಲ್ಕು ನೋಡಿ, clap four times, wave five times, knock six time. ಇದನ್ನು ಫಸ್ಟು ಏನು ಮಾಡಬೇಕು, ರಿವೈಸ್ ಮೊದಲು ಮೂರು ಕಲ್ತಿದ್ದಾರಲ್ಲ ಅದನ್ನ ಮೊದಲು ರಿವೈಸ್, ಬರೀ ಸ್ಪೀಚ್ ಬರೀ ಬಾಯಲ್ಲಿ ಹೇಳಬೇಕು ಮಾಡಬೇಕು, ಬಾಯಲ್ಲಿ ಹೇಳಿ ಮಾಡೋ ಮಾಡೋ ಥರ ಅದು ರಿವೈಸ್ ಮಾಡಬೇಕು. ಆಮೇಲೆ ರಿವೈಸ್ ಆಲ್ ಸ್ಟೆಪ್ಸ್. ಆಮೇಲೆ ಈ ಮೂರು ಈ ಮೂರು clap clap four times, wave five time ಇದೆಯಲ್ಲ, ಈ ಮೂರಕ್ಕೆ ಅದೇ ಥರ ಎಲ್ಲ ಸ್ಟೆಪ್ಸ್ನು ಫಾಲೋ ಮಾಡಬೇಕು. ಅಂದರೆ ಮಾಡೆಲ್ ಜೆಸ್ಚರ್ ಸ್ಪೀಕ್ ಮೊದಲನೇ ಸ್ಟೆಪ್ಪು, ಎರಡನೇ ಸ್ಟೆಪ್ಪು ಜೆಸ್ಚರ್ ಆ್ಯಂಡ್ ಸ್ಪೀಕ್, ಮೂರನೇ ಸ್ಪೀಕು, ಮೂರನೇದು ಬರೀ ಸ್ಪೀಕ್. ಆಮೇಲೆ ಅದನ್ನು ಮೂರು ಈ ಮೂರು ಕಮ್ಯಾಂಡ್ಸ್ಗೆ ಮಾಡಬೇಕು ಎರಡನೇ ವಾರ. ಮೂರನೇ ವಾರ ಏನು ಮಾಡಬೇಕು, ಎಲ್ಲ revise all six together with ಎಲ್ಲನೂ ಜೆಸ್ಚರ್ಸ್ ಜೊತೆ ಬರೀ ಜೆಸ್ಚರಲ್ಲಿ ರಿವೈಸ್ ಮಾಡಬೇಕು ಆರುನೂ ಮೊದಲನೇ ಸ್ಟೆಪ್ಪು. ಆಮೇಲೆ ರಿವೈಸ್ ಆಲ್ ಜಸ್ಟ್ ಸ್ಪೀ, ಆಮೇಲೆ ಬರೀ ಮಾತಲ್ಲಿ ಬಾಯಲ್ಲಿ ಹೇಳ್ಕೊಂಡು ಮಾಡಬೇಕು, ಬಾಯಲ್ಲಿ ಹೇಳ್ಕೊಂಡು ಜಸ್ಟ್ ಜೆಸ್ಚರಲ್ಲಿ ಮಾಡಬೇಕು, ಆಮೇಲೆ ಬಾಯಲ್ಲಿ ಹೇಳ್ಕೊಂಡು, ಆಮೇಲೆ ಎಲ್ಲ ಜಂಬಲ್ಡ್ ಆರ್ಡ್ರಲ್ಲಿ ಮಾಡಿಸ್ಬೇಕು. ಆಮೇಲೆ ಫೋರ್ತ್ ವೀಕ್ ಕೊನೆಯ ವಾರದಲ್ಲಿ ರಿವೈಸ್ ಆಲ್ ಕಮ್ಯಾಂಡ್ಸ್, ಎಲ್ಲ commands revise in the same order ಆರ್ಡ್ರಲ್ಲಿ ಮಾಡಿಸ್ಬೇಕು, ಬಾಯಲ್ಲಿ ಹೇಳ್ಬೇಕು ಮಾಡಬೇಕು ಅವರು. ಆಮೇಲೆ revise in jumbled order, jumbled ಆರ್ಡ್ರಲ್ಲಿ revise ಮಧ್ಯೆ ಮಧ್ಯ ಹೇಳಬೇಕು. ಇಷ್ಟೂ ಟೋಟಲ್ ಫಿಸಿಕಲ್ ರೆಸ್ಪಾನ್ಸ್ಗೆ ಸಂಬಂಧಪಟ್ಟ explanation. ಇನ್ನೇನಾದರೂ ಇದೆಯಾ ಇದರಲ್ಲಿ? ಇಲ್ಲ, ಸೇಮ್. ಓಕೆ, ಲೈಕ್ ಮಾಡಿ, ಶೇರ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.